ನಮ್ಮೂರು ಹೊಸ ಕನ್ನಂಬಾಡಿ. ನನ್ನ ಹೆಸರು ಸುಮ್ಮ ಅಂತ. Siddaramaiah ಅವ್ರ ಕಡೆಯಿಂದ anna bhagya ಅಕ್ಕಿಯಿಂದ ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೀವಿ. ಇನ್ನು gruha lakshmi 2000 ದುಡ್ಡಿಂದ ಏನೋ ನಮ್ಮ ಕಷ್ಟ ಸಮಯಕ್ಕೆ ಆಯ್ತಾಯಿದೆ. ಇನ್ನು ಕರೆಂಟಿಂದ ಕರೆಂಟ್ ಬಿಲ್ಲೆಲ್ಲ ಕಟ್ತಿದ್ದೋ, ಪ್ರೈವೇಟು ಇದು ನಮ್ಮದು ಕರೆಂಟ್ ಬಿಲ್ 13 ವರ್ಷದಿಂದ ಕರೆಂಟ್ ಬಿಲ್ ಕಟ್ತಿದ್ದೋ. ಈಗ ಒಂದು 5-6 ತಿಂಗಳಿಂದ ಒಸಿ ಕರೆಂಟೊಂದುವೆ ಪರವಾಗಿಲ್ಲ. ಇಷ್ಟೆಲ್ಲ ಸೌಲಭ್ಯದಿಂದ ಒಂಚೂರು ನೆಮ್ಮದಿಯಾಗಿವಿ Siddaramaiah ಕಡೆಯಿಂದ. ಫ್ರೀ ಬಸ್ಸಲ್ಲಿ ಏನು ನಾವೇನು ದೂರದ ಪ್ರಯಾಣ ಏನೆಲ್ಲೂ ಹೋಗಿಲ್ಲ, ಇಲ್ಲೇ ಹತ್ರ ಈ ಕೆ ಆರ್ ಪೇಟೆ, ಮೈಸೂರು ಸುತ್ತಮುತ್ತ ಪಾಂಡವಪುರ ಇಷ್ಟು ಹೋಗಿದ್ದೀವಿ. ಆದರೂ ಫ್ರೀ ಬಸ್ಸಿಂದ ತಿರುಗ್ತಾ ಇದ್ದೀವಿ. ಒಟ್ಟಿನಲ್ಲಿ Siddaramaiah ಸರ್ಕಾರದಿಂದ ತುಂಬ ಅನುಕೂಲತೆ ಆಗಿದೆ. ಆ ಸರ್ಕಾರನೇ ಮುಂದೆ ಬರಬೇಕು ನಮಗೆ.